ಏನೇ ಬರಲಿ.
Hi hello, welcome back to my YouTube channel. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಈವ್ನಿಂಗ್ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಗಿರಣಿಗೆ ಹೊಂಟಿದ್ದೆ ನಾನು. ಆ ಕಡೆನ ಸ್ವಲ್ಪ ನನ್ನ ಮಗಳಿಗೂ ಒಂದು ಬಾಟಲ್ ತೊಳೆಯೋ ಬ್ರಷ್ ಅದು ಇದು ತರೋದಿತ್ತು. ಸೊ ಬರ್ರಿ ಹೋಗೋಣ ಅಂತಂದು ನಾನು ನಮ್ಮ ಮನೆಯವರು ಹೊಂಟ್ವಿ. ನಮ್ಮ ಮನೆಯವರು ಊರಿಂದ ಬಂದಿದ್ರು. ಬಂದು ಟೂ ಡೇಸ್ ಇದ್ದು ಮತ್ತು ಆಲ್ರೆಡಿ ಹೋಗೇ ಬಿಟ್ಟಾರ, ಅವ್ರ ಮನ್ಯಾಗಿಲ್ಲ. ನಾನು ಸ್ವಲ್ಪ ವ್ಲಾಗನ್ನು ಹಾಕೋದು ಲೇಟ್ ಆಯ್ತು. ಇವಾಗ ಹೊಂಟೀವಿ ನೋಡಿರಿ. ಸೊ ನಮ್ಮ ಮನೆ ಕಡೆ ಅಂತೂ ಫುಲ್ಲು ಮಳೆ ಅಂದ್ರೆ ಮಳೆ, ಎಷ್ಟು ದಾರಿನೇ ಇಲ್ಲ, ಒಂಥರ ರಜ್ಜ ರಜ್ಜ ಫುಲ್ ರಾಡಿ ರಾಡಿ ಮನೆ ಕಡೆ ಎಲ್ಲ. ಮತ್ತೇನು ಮಾಡೋದು, ಅಲ್ಲಿ ಇನ್ನೂ ರೋಡನ್ನು ಮಾಡಿಸಿಲ್ಲ, ಒಂದೊಂದು ಕಡೆ ಮಾಡ್ಸ್ಯಾರ, ಒಂದೊಂದು ಕಡೆ ಮಾಡಿಸಿಲ್ಲ. ಸೊ ನಾವು ಹೋದ್ವಿ. ಗಿರಣಿ ಒಳಗೆ ಚೀಲ ಇಟ್ಟು ಅಲ್ಲಿಂದ ಬಾಟಲ್ಗೆ ಅದು ತೊಳೆಯೋದು ಬ್ರಷ್ ತರಕ ಹೊಂಟಿದ್ವಿ. ಯಾಕಂದ್ರೆ ಆಕಿಂದ ಹಾಲಿಂದ ಬಾಟಲ್ನಾಗ ನಾವು ಹಾಕ್ಕೊಡ್ತಿದ್ವಲ್ಲ, ಅದು ಒಳಗೆಲ್ಲ ಸ್ವಲ್ಪ ಇತ್ತು. ಅದು ಆ್ಯಕ್ಚುಲಿ ಅದ್ರ ಜೊತೆ ಫ್ರೀ ಬಂದಿತ್ತು. ನನ್ನ ಮಕ್ಕಳು ಇದ್ದಾರಲ್ಲ, ಕಿತ್ ಕಿತಾಪತಿಗಳು ಎಲ್ಲೆಲ್ಲಿ ಹೋಗ್ದಾರೆ ಏನೋ ಸಿಗಾಕತ್ತಿದ್ದೇ ಇಲ್ಲ. ಸೊ ಅಲ್ಲೆಲ್ಲ ಹೋಗಿ ಗಿರಣ್ಯಾಗಿಟ್ಟು ಅಲ್ಲಿಂದ ಸ್ಟ್ರೈಟಾಗಿ ಬಂದ್ವಿ ಇಲ್ಲಿ ತೊಗೋಬೇಕಂತಂದು. ನನ್ನ ಮಗ ಇಲ್ಲಿ ಐಸ್ ಕ್ರೀಮ್ ಅಂಗಡಿ ನೋಡಿದ ತಕ್ಷಣ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತಂದು ಬೇ ಅನ್ನಕುಂತ. ನಾನು ಫಾಲೂದಾ ತೊಗೊಂಡಿದ್ವಿ. ಫಾಲೂದಾ ಅಂತಂದ್ರೆ ನಂಗಂತೂ ಭಾಳ ಇಷ್ಟ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ ಇದು. ಅದನ್ನು ತೊಗೊಂಡು ತಿಂದು ಅಲ್ಲಿಂದ ಮನೆಗೆ ಬಂದ್ವಿ. ಫ್ರೆಂಡ್ಸ್, ಇವಾಗ ರೊಟ್ಟಿ ಮಾಡತ್ತೀನಿ ನೋಡಿರಿ. ರೊಟ್ಟಿ ಮತ್ತು ಈ ಸಾಂಬಾರು ಮಾಡಿ ರೊಟ್ಟಿ ಜೊತೆ ಇದನ್ನು ತಿಂದ್ಬಿಡ್ತೀವಿ. ನನ್ನ ಮಗಳು ಅಳಾಕತ್ತಾಳ. ಎಲ್ಲದಳಕ್ಕಿ ಸೀರೆ, ಎಲ್ಲದಳಕ್ಕಿ, ಅಲ್ಲದಳಕ್ಕಿ, ಅಲ್ಲದಳಕ್ಕಿ, ಬಾ ಬಾ, ಎತ್ಕೋಬೇಕಾ ಹತ್ಕೋಬೇಕಾ ನಿಂಗು ಮಾಡಬೇಕು ಅಂತ ಅನ್ಕೊಳತ್ತೀನಿ. ಈಕೆ ಒಬ್ಬಾಕಿ ಅಳಾಕತ್ತಾಳ, ಮೇ ಬಿ ಈಕಿಗೆ ನಿದ್ದೆ ಬಂದೈತೆ ಅನ್ಸುತ್ತೆ. ಇವಾಗ ಮಲಗಿಸ್ಬಿಡ್ತೀನಿ. ಫಸ್ಟು ಕುಕ್ಕರ್ ಇಟ್ಟು ಈಕಿನ ಮಲಗಿಸಿ ಆಮೇಲೆ ರೊಟ್ಟಿ ಮಾಡೋಕೆ ನಿಲ್ತೀನಿ ಅಂತ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ನೈಟ್ ಊಟ ಮಾಡಿ ಮಲ್ಕೊಳ್ಳೋಷ್ಟು ಸುಸ್ತಾಗೋಗ್ಬಿಡ್ತು. ಅದಕ್ಕೆ ಮಾರ್ನಿಂಗ್ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ. ಟೂ ಡೇಸಿನ ವಿಡಿಯೋ ಇದೆ. ಸೊ ಇವಾಗ ನಾಷ್ಟನೂ ಎಲ್ಲ ಮುಗ್ದೈತಿ. ಅಮಾವಾಸ್ಯೆ ಇರೋದ್ರಿಂದ ಬೆಳಗ್ಗೆ ಜಲ್ದಿ ಎದ್ದು ಕಸ ನೆಲ ಪೂಜೆ ಎಲ್ಲ ಮುಗಿಸಿ ನಾಷ್ಟಾನು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಅಂದರೆ ಯಾರ್ಯಾರಿಗೆ ಇಷ್ಟ ಇಲ್ಲ ಕಾಮೆಂಟ್ ಮಾಡಿರಿ, ನನಗೂ ಇಷ್ಟ ಇಲ್ಲ. ಮತ್ತು ಏನು ಮಾಡಬೇಕು ಅಂದರೆ ಇವಾಗ ಹಬ್ಬ ಗಿಬ್ಬ ಇದ್ದಾಗೆಲ್ಲ ಉಪ್ಪಿಟ್ಟನ್ನು ಜಲ್ದಿ ಆಗ್ತೈತಿ ಮತ್ತು ಉಳ್ಕಿದ ಕೆಲಸ ಮಾಡೋಕ್ಕೂ ಈಸಿ ಆಗ್ತೈತಿ ಅಂತ ಉಪ್ಪಿಟ್ಟು ಮಾಡಿಬಿಡೋದು. ತಿನ್ನೋಕ್ಕಾಗಲಿಲ್ಲ ಅಂದರೂ ಹೆಂಗೆಂಗೋ ಮಾಡಿ ತಿಂದೆ. ಉಪ್ಪಿಟ್ಟು ತಿಂದು ನನ್ನ ಮಗಳನ್ನ ಮಲಗಿಸಿದೆ. ನನ್ನ ಮಗ ಸ್ಕೂಲಿಗೆ ಹೋಗ್ಯಾನ. ಇವಾಗ ಹೋಳಿಗೆ ಮಾಡಬೇಕು ಫ್ರೆಂಡ್ಸ್. ಹೋಳಿಗೆ ಎಷ್ಟು ದಿನ ಆಗಿತ್ತು ಹೋಳಿಗೆನೇ ತಿಂದಿಲ್ಲ, ಮಾಡೇನೂ ಇಲ್ಲ. ಅದಕ್ಕಾಗಿ ಇವಾಗ ಹಿಟ್ಟು ಕಲಸಿಟ್ಟೇನಿ ಮತ್ತು ವಿಜಿಲ್ನು ಹೊಡ್ಸಿಟ್ಟೇನಿ ಬೇಳೆನ, ಕಡಲೆ ಬೇಳೆನ. ಇವಾಗ ಫಟಾಫಟ್ ಅಂತಂದು ಫಸ್ಟ್ ಹಿಟ್ಟು ಕಲಸ್ಬೇಕು. ಸಾರಿ, ಹಿಟ್ಟು ಕಲಸಿಲ್ಲ ಇನ್ನೂ. ಅದಕ್ಕೆ ಬರ್ರಿ ಇವಾಗ ಹಿಟ್ಟು ಕಲಿಸ್ತೀನಂತೆ. ನನಗೂ ಅಷ್ಟು ನೀಟಾಗಿ ಮಾಡೋಕ್ಕೆ ಬರಲ್ಲ, ಟ್ರೈ ಮಾಡ್ತೀನಿ. ಟ್ರೈ ಮಾಡಿ ಮಾಡೋಣಂತ ಬರ್ರಿ. ಸ್ವಲ್ಪ ಹಾಲು, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಇಷ್ಟ ಸಾಕು, ನಮ್ಮ ಮೂರು ಜನಕ್ಕೆ ಭಾಳ ಮಾಡೋಂಗಿಲ್ಲ, ಇಷ್ಟ ಹೋಳ್ಗೆ ಸಾಕು. ಬರ್ರಿ ಇದನ್ನು ಇವಾಗ ನಾದ್ಕೊತೀನಿ. ಕಲಸಿಟ್ಟೆ. ಮತ್ತು ಇನ್ನೊಂದು ತೋರಿಸ್ಬೇಕಿತ್ತು ಫ್ರೆಂಡ್ಸ್ ನಿಮ್ಗೆ. ಇದೇನು ಇದು, ಇದಕ್ಕೆ ನಾವು ಗೂಳ್ಗಾಯಿ ಅಂತಾರಂತ ಇದಕ್ಕೆ. ಇದ್ರ ಪಲ್ಯ ನಾನು ತಿಂದೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇದು ಫಸ್ಟ್ ಟೈಮ್ ನಾನು ಒಟ್ಟು ತಿಂದಿಲ್ಲ. ನನ್ನ ನಮ್ಮ ಮಮ್ಮಿ ಮನ್ಯಾಗ ಆತು ಆಗಲಿ ಅಥವಾ ನನ್ನ ಗಂಡನ ಮನ್ಯಾಗೂ ಒಟ್ಟು ತಿಂದಿಲ್ಲ. ಇದು ಫಸ್ಟ್ ಟೈಮ್ ಇದು. ಗೂಳ್ಗಾಯಿ ಅಂತ ನೋಡ್ರಿ, ಅಂದ್ರೆ ಸೌತೆಕಾಯಿ ಟೈಪ್ ಇರ್ತಾವೆ ನೋಡ್ರಿ ಅವು ಸಣ್ಣ ಸಣ್ಣ. ಆ್ಯಕ್ಚುಲಿ ಇವತ್ತು ಬದ್ನೆಕಾಯಿ ಪಲ್ಯ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಬದ್ನೆಕಾಯಿ ಖಾಲಿ ಆಗಿದ್ವು. ಹೋಗಿ ತರಬೇಕು ಅಂದ್ರೆ ಸುಮ್ಮನೆ ಎಲ್ಲಿ ಇದು ಇದ್ವಲ್ಲ ಇವು, ನಮ್ಮ ಅತ್ತೆ ಅಂದರೆ ಇವನ್ನ ಮಾಡಿಬಿಡು ಅಂತಂದು. ಸೊ ಅದಕ್ಕಾಗಿ ಇವಾಗ ಇದನ್ನು ಮಾಡ್ಬೇಕು. ಏನಿಲ್ಲ, ಇದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಅದೇ ನಾರ್ಮಲಾಗಿ ಸೌತೆಕಾಯಿ ಪಲ್ಯ ಮಾಡ್ತೀವಲ್ಲ ಹಂಗೆ ಮಾಡೋದಂತಿದು. ಟ್ರೈ ಮಾಡ್ತೀನಿ, ಏನು ಚಲೋ ಆಗುತ್ತೆ ಇಲ್ಲ. ಒಟ್ಟು ನಂಗೆ ಇಷ್ಟನೇ ಆಗಂಗಿಲ್ಲ ಆ್ಯಕ್ಚುಲಿ ಸೌತೆಕಾಯಿ ಪಲ್ಯ ಆಯ್ತು, ಈ ಪಲ್ಯ ಆಯ್ತು, ನಾನು ತಿನ್ನೋದೇ ಇಲ್ಲ ಹೇಳ್ಬೇಕಂದ್ರೆ. ಮತ್ತೇನು ಮಾಡ್ಬೇಕು, ತಂದುಬಿಟ್ರೆ ಇವಾಗ ವೇಸ್ಟ್ ಅಂತೂ ಮಾಡೋದು ಬೇಡ, ಅದಕ್ಕೆ ಈ ಪಲ್ಯನ ಮಾಡ್ತೀನಿ. ನಿಮ್ಮ ಊರಾಗ ಇದಕ್ಕೆ ಏನಂತಾರೆ ಅಂತ ಕಾಮೆಂಟ್ ಮಾಡಿರಿ. ಗೂಳ್ಗಾಯಿ ಅಂತ ನೋಡ್ರಿ ಇದು, ಕೇಳಕ್ಕೆ ಒಂಥರ ಕಾಮಿಡಿ ಐತಲ್ಲ. ಸೊ ಬರ್ರಿ ಇವಾಗ ಇದ್ರ ಪಲ್ಯ ಮಾಡೋಣಂತ. ಪಲ್ಯ ರೆಡಿ ಆಗೈತೆ ನೋಡಿರಿ. ಇದು ಟೇಸ್ಟ್ ಹೆಂಗಿದೆ ಅಂತ ಮಾಡಿ ತಿಂದು ಹೇಳ್ತೀನಂತ. ಇದು ಹಿಟ್ಟನ್ನು ರುಬ್ಬಿ ಇಟ್ಕೊಂಡೀನಿ, ಈ ಕಡೆ ಇದನ್ನು ಹಿಟ್ಟು ರೆಡಿ ಆಗೈತಿ. ಸಾರು ಪಳ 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 ಅಂತ ಕುದಿಯಾತೈತಿ, ಗಮ್ಮತ್ತ ಸ್ಮೆಲ್ ಬರತೈತಿ. ಕಟ್ಟಿನ ಸಾರು ಇದು. ಆಹಾ, ಸ್ಮೆಲ್ಲು ಮಸ್ತ್ ಬರತೈತಿ. ಅನ್ನನೂ ಇಲ್ಲಿ ಅಳ್ಳಾಕಿಟ್ಟೇನಿ ನೋಡಿರಿ, ಈ ಸೈಡ್ ಅನ್ನನೂ ಆಗತೈತಿ. ಆಯ್ತು, ಇವಾಗ ಹೋಳ್ಗೆ ಒಂದು ಮಾಡಿ ದೇವ್ರಿಗೆ ಎಡೆ ಹಿಡ್ದು ನಾನು ನೆಕ್ಸ್ಟ್ ಬಟ್ಟೆ ವಾಶ್ ಮಾಡಬೇಕು. ಬರ್ರಿ ಮತ್ತು ಸಿಗ್ತೀನಂತ. ಹೋಳ್ಗೆ ಮಾಡಿದೆ ನೋಡಿರಿ, ಇಷ್ಟು ಇಷ್ಟು ಒಂದು ಏಳು ಹೋಳ್ಗೆನ ಆದ್ವು. ದೇವ್ರಿಗೆ ಫಸ್ಟ್ ಎಡೆ ಹಿಡ್ದೆ, ಯಾಕಂದ್ರೆ ಲೇಟ್ ಆಗಿಬಿಟ್ಟಿತ್ತು. ಟೈಮ್ ಆಲ್ರೆಡಿ ಹನ್ನೆರಡು ಗಂಟೆ ಆಗಿತ್ತು. ನನ್ನ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಾನು ಮಾಡೋಷ್ಟ್ರಾಗ ಟೈಮ್ ಆಗ್ಬಿಡ್ತು. ಅದು ಎಡೆ ಹಿಡ್ದು ಇವಾಗ ತೆಗ್ದಿಡಾತೀನಿ. ಸ್ವಲ್ಪ ಹಿಟ್ಟು ಉಳ್ದಿತ್ತು, ಚಪಾತಿ ಮಾಡಿದೆ ಅವನ್ನೆರಡು. ಸೊ ಎಲ್ಲ ಅಡ್ಗೆ ಕಂಪ್ಲೀಟ್ ಆಯ್ತು. ಈಗ ಏನಿದ್ರು ಸ್ವಲ್ಪ ರೆಸ್ಟ್ ಮಾಡೋದು ಅಷ್ಟೇ ಕೆಲಸ ಮುಗೀತು ಫ್ರೆಂಡ್ಸ್. ಇನ್ನೇನೋ ಎಲ್ಲ ಕೆಲಸ ಮುಗೀತು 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 ಅನ್ನೋ ಅಷ್ಟ್ರಾಗ ನಾನು ಬಟ್ಟೆ ವಾಶ್ ಮಾಡ ಮಾಡ್ಬೇಕು. ಬಟ್ಟೆ ನನಗೋಸ್ಕರ ಅಲ್ಲಿ ಕಾಯ ಆತವು. ಸೊ ಬಟ್ಟೆ ವಾಶ್ ಮಾಡ್ಬೇಕು. ಭಾಳ ಇಲ್ಲ, ಸ್ವಲ್ಪ ಅದಾವು, ನೆನ್ಸಿಟ್ಬಿಟ್ಟೇನಿ. ಅದಕ್ಕೆ ನೆನ್ಸಿಟ್ಬಿಟ್ರೆ ಜಲ್ದಿನ ನೆನೆದು ಬಿಡ್ತಾವಲ್ಲ, ಸೊ ಒಗ್ಯಾಕ ಅಷ್ಟು ಕಷ್ಟ ಅನ್ಸಂಗಿಲ್ಲ. ಇನ್ನೂ ಬಾಂಡೆನೂ ಅದಾವು. ಅಪ್ಪ ಏನೇ ಹೇಳ್ರಿ, ಇದು ಹಬ್ಬ ಗಿಬ್ಬ ಅಂದ್ರೆ ಹೋಳ್ಗೆ ಗಿಳ್ಗೆ ಮಾಡಿದ್ರೆ ಬಾಂಡೆನೂ ಜಗ್ಗ ಕೂಡ್ಬಿಡ್ತಾವೆ. ಬಾಂಡೆನೂ ಅದಾವೆ, ಇನ್ನೂ ಬಾಂಡೆನೂ ತೊಳಿಬೇಕು. ಫಸ್ಟ್ ಬಟ್ಟೆ ವಾಶ್ ಮಾಡ್ತೀನಿ, ಆಮೇಲೆ ಬೇಕಾದ್ರೆ ಬಾಂಡೆ, ಆಮೇಲೆ ಊಟ ಮಾಡ್ತೀನಲ್ಲ ಅವಾಗ ತೊಳ್ಕೊಂಡು ಬಿಡ್ತೀನಿ. ಸುಮ್ಮನೆ ಅವಾಗ ಊಟ ಮಾಡಿ ಅಷ್ಟು ಬಾಂಡೆ ತೊಳೆದಿಟ್ಬಿಡ್ತೀನಿ. ಹೊಳ ಮಳ ಕಾಲು ನೋಸ್ತಾವೆ ನಿಂತು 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 ಕೆಲಸ ಮಾಡೋದಂದ್ರೆ ಸ್ವಲ್ಪ ಕಷ್ಟ.
ಮತ್ತು ನಮ್ಮ ಅತ್ತೆ ಕಾಲ್ ಮಾಡಿದ್ರು, ಸ್ವಲ್ಪ ಚಹಾ ಕೊಟ್ಟು ಕಳ್ಸು ಅಂತಂದು. ಸೊ ಅವ್ರು ಬೆಳಗ್ಗೆ ಅರ್ಜೆಂಟ್ ಒಳಗೆ ಚಹಾ ಕುಡ್ದು ಹೋಗಿದ್ದಿಲ್ಲ ಅಂಗಡಿಗೆ, ಹಂಗೆ ಹೋಗಿದ್ರು. ಸೊ ಚಹಾ ಮಾಡಾಕಿಟ್ಟೇನಿ. ಏನೇ ಹೇಳ್ರಿ, ನಮ್ಮ ಉತ್ತರ ಕರ್ನಾಟಕದ ಜನಕ್ಕೆ ಎಲ್ಲ ಕೆಲಸ ಆದಮೇಲೆ ಆರಾಮಾಗಿ ಕುಂತ್ಕೊಂಡು ಚಹಾ ಕುಡಿಯೋದಂದ್ರೆ ಏನು ಸ್ವರ್ಗಕ್ಕೆ ಮುರಿಗೇಣು ಅನ್ಸುತ್ತೆ. ನಂದು ಎಲ್ಲ ಕೆಲಸ ಮುಗ್ದಿತ್ತಲ್ಲ ಹೆಂಗೂ ಚಹಾ, ಅದಕ್ಕಮ್ಮ ಚಹಾ ಮಾಡತ್ತೀನಿ. ಚಹಾ ಕುಡಿದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಅಂತೂ ಮಾಡೋಂಗಿಲ್ಲ, ಬಟ್ಟೆ ವಾಶ್ ಮಾಡಬೇಕು. ನನ್ನ ಮಗ ಬರ್ತಾನೆ ಈಗ ಒಂದು ಗಂಟೆ ಆಗೈತೆ ಟೈಮ್, ಸ್ಕೂಲಿಂದ ನನ್ನ ಮಗ ಬರ್ತಾನೆ. ಎಲ್ಲಿ ರೆಸ್ಟು? ಅನ್ನು ಅನ್ನು ಏ ನೀ ಸ್ಕೂಲ್ ಬಿಡ್ತಾ? ಸ್ಕೂಲ್ ಬಿಡ್ತಾ ಅಮ್ಮ? ಅನ್ನು ಏನು ನೋಡಿಲ್ಲ ಅನಿರುದ್ಧ್ ಏನು ಹೇಳಿದ್ರು ಸ್ಕೂಲ್ನಾಗ ಮಿಸ್?
ಖುಷಿ ಮಾಡ್ದ ಮತ್ತೆ ಊಟ ಮಾಡಿದ.
ಮತ್ತು ಊಟ ಮಾಡಿದ ಮತ್ತು
ಮತ್ತೆ
ಹ್ಞೂ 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 ಅಭ್ಯಾಸ ಮಾಡಿದಿ?
ಮತ್ತೆ ಮತ್ತೆ ಅಭ್ಯಾಸ ಮಾಡಿದ. ಹ್ಮ್.
ಏನು ಅಭ್ಯಾಸ ಮಾಡಿದಿ?
ಚಪಾತಿಂದ ಚಪಾತಿ ತಿಂದ.
ಚಪಾತಿ ತಿಂದಿ,
ಮತ್ತೆ ಅಭ್ಯಾಸ ಮಾಡಿದ.
ಮತ್ತೆ ಅಭ್ಯಾಸ ಮಾಡಿದಿ?
ಇಲ್ಲ, ಹಂಗೆ ಶುರು ಕುಂತಿದ.
ಹಂಗ ಸುಮ್ ಕೂತಿದ್ದಿ?
ಹ್ಮ್.
ಮತ್ತು ಶಾಲೆಗೆ ಎದಕ್ಕೆ ಬರ್ತೀನಿ ನೀನು? ಎದಕ್ಕೆ ಬರ್ತಿ ಸ್ಕೂಲಿಗೆ?
ಹೋಗ್ತೀನಿ.
ಎಲ್ಲಿ ಹೋಕ್ಕಿ?
ಮುಂದೆ ಬಂದೆ ಬರ್ತೀನಿ.
ಮುಂಜಾನೆ ಬಂದು ಬರ್ತೀಯಾ?
ಹ್ಮ್.
ಅಯ್ಯೋ ಅಯ್ಯೋ ಕಿಚ್ಚಿ ಬಾಲ್ ಹೋಗಲೋಗು, ಥೂ ಥೂ ಥೂ, ಅದನ್ನ ಒಗಿ ಒಗಿ ಅದನ್ನ. ನೋಡಿಲ್ಲ ರಜ್ಜ ಎಷ್ಟೈತಿ ಕಾಲಾಗ, ನೋಡ್ಕೊಂಡು ಹೋಗ್ಬೇಕು. ಮಳಿ ಬಂದೈತಲ್ಲ. ಆ ನೋಡ್ರಿ ಇವ್ರು ಎಷ್ಟು ಮಾತಾಡ್ತಾರ ಇವ್ರು, ಇಷ್ಟ ಇಷ್ಟ ಅದಾರ ಇವ್ರು. ಈಗ ನರ್ಸರಿಗೆ ಹೋಗ್ತಾರ. ಸೈಡಿಂದ ನಡ್ರಿ, ಇಲ್ಲಿ ಬಾ ಆ ಕಡೆ ಬೇಡ, ಅಲ್ಲಿ ರಜ್ಜ ಐತಿ, ಸೈಡಿಂದ ಬಾ. ಬಾ ಗುಂಡು, ಬರ್ರಿ ಬಾಮ್ಮ. ಹೌದಮ್ಮ ಬಾ. ಪಾ ಮಳಿ ಬಂದ್ಬಿಟ್ಟೈತಿ ಫುಲ್ ನಮ್ಮ ಊರಾಗ ನೋಡ್ರಿ ರಜ್ಜ. ಹ್ಞೂ ಬಾ ಬಾ ಬಾ, ನಾ ಎಲ್ಲಿ ಬರ್ತೀನಿ ಅಲ್ಲಿ ಬರ್ರಿ. ನೋಡ್ರಿ ಹೆಂಗೆ ಹೊಂಟಾರ, ಒಂದೊಂದು ಸತಿ ಜಗ್ಗ ಜಗಳ ಮಾಡ್ತಾರ. ಈಗ ನೋಡ್ರಿ ಹೆಂಗೆ ಹೊಂಟಾರ, ಕೈ ಕೈ ಹಿಡ್ಕೊಂಡು
ನಾಲ್ಕು ಮೂರು ನಾಲ್ಕು
ಇಬ್ರು ಏನೇನ ಮಾತಾಡ್ಕೊಂತ ಹೊಂಟಾರ.
ಹ್ಮ್. ನಿಂಗೂ ಬೇಕಿಲ್ಲ. ಒಂದು ಕೊಲ್ಲ ಮೂರು ಕೊಲ್ಲ.
ಕೊಡ್ತೀಯ ನೀ? ಏನು ಕೊಡ್ತಿ? ಓಯ್ ಏನು ಕೊಡ್ತಾನಂತ? ಮೂರು
ಕಾಕಿ ಕೊತ್ತಾನ.
ಚಾಕಿ ಮೂರು ಕೊಡ್ತಾನಂತ.
ಹ್ಮ್.
ಅಯ್ಯೋ ಅಯ್ಯೋ, ನೀವಿಬ್ರು ಜಗಳ ಮಾಡಂಗಿಲ್ಲ ಹೌದಿಲ್ಲ? ಹಾ
ಸರಿ ಹರಲ್ಲ.
ಹ್ಞೂ ಏ ಈ ಕಡೆ ಬಾ ಸೈಡಿಗೆ ಮಾಮ.
ಮನಿ ಬಂತಾ?
ಹ್ಮ್.
ಎಲ್ಲೈತಿ ಮನಿ? ಎಲ್ಲೈತಿ?
ನಮ್ಮ ಮನೆ ಅಲ್ಲೇ.
ಎಲ್ಲೈತಿ ಮನಿ?
ನಮ್ಮ ಮಮ್ಮಿ ಅಲ್ಲೇ.
ನಿಮ್ಮ ಮಮ್ಮಿ ಅಲ್ಲೈತೆ?
ಈವ್ನಿಂಗ್ ಟೀ ಎಲ್ಲ ಕುಡ್ಕೊಂಡು ಐದು ಗಂಟೆ ಆಗಿತ್ತು. ನನ್ನ ಪಾರ್ಸೆಲ್ ಬಂದಿತ್ತು, ಹೊಸ ಹೊಸ ಸ್ಟಾಕ್ಸ್. ಅದನ್ನು ತರಕ್ಕೆ ಹೋಗಿ ಹೋಗಿದ್ದೆ. ಅದನ್ನು ತೊಗೊಂಡು ಬಂದು ಮನೆದೆಲ್ಲ ಸ್ವಲ್ಪ ಬಾಂಡೆ ಹಾಗೆ ಬಿದ್ದುಬಿಟ್ಟಿದ್ವು. ಎಷ್ಟು ತಗೊಂಡು ಬಾಂಡೆ ಇದ್ವು ಎಲ್ಲ ತೊಳೆದು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ, ಪಾರ್ಸೆಲ್ ಬಂದಿತ್ತಲ್ಲ ಅದನ್ನು ತೊಗೊಂಡು ಬರೋಷ್ಟ್ರಾಗ ಸುಸ್ತಾಗಿ ಹೋಗ್ಬಿಡ್ತು. ಅವ್ರು ಮನೆಗೆ ತಂದು ಕೊಡೋಂಗಿಲ್ಲ ಅಂದ್ಬಿಟ್ರು. ಸೊ ಇಲ್ಲೈತೆ ನೋಡಿರಿ ಹೊಸ ಹೊಸ ಸ್ಟಾಕ್ಸ್. ಆದಷ್ಟು ಬೇಗನೆ ವಿಡಿಯೋ ಹಾಕ್ತೀನಿ, ಅಂದ್ರೆ ಸ್ಯಾರೀಸ್ ಎಲ್ಲ ತೋರಿಸ್ತೀನಿ. ಇಷ್ಟ ಆದರೆ ಬೈ ಮಾಡ್ಕೊರಿ. ಮತ್ತು ಓಕೆ, ಆ ವಿಡಿಯೋ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ. ನನ್ನ ಮಗನ್ಗೆ ಹೋಮ್ವರ್ಕ್ನು ಮಾಡಿಸೋದಿತ್ತು. ಅಲ್ಲಿಂದ ಹೋಗಿ ಬಂದ ತಕ್ಷಣ ಏಳು ಗಂಟೆ ಆಗಿತ್ತು ಟೈಮ್ ಆಲ್ರೆಡಿ. ಅದಕ್ಕೆ ಅವ್ನಿಗೆ ಹೋಮ್ವರ್ಕ್ ಮಾಡ್ಸೋಣ ಅಂತಂದು. ನಮ್ಮ ಮನ್ಯಾಗ ನೋಡ್ರಿ ಲೈಟ್ ಬಿಳಿದು ಹೋಗ್ಬಿಟ್ಟೈತಿ. ಸೊ ಇದು ಲೈಟ್ ಪಿ ಒ ಪಿದು ಹಚ್ಚಿವಲ್ಲ, ಒಂಥರ ಕಲರ್ ಕಲರ್ ಆಗಿ ಕಾಣ್ಸಾಕುಂತಾವು. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ನೆಕ್ಸ್ಟ್ ವಿಡಿಯೋನ ಸ್ಯಾರೀಸಿಂದ ವೇಟ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಬೈ ಮಾಡಿರಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ಸ್ ಓನ್ಲಿ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಬಾಯ್, ಲವ್ you. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.